ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ಈಗಾಗಲೇ ನೀವೆಲ್ಲ ತಿಳಿಸಿದ ಹಾಗೆ ಇಲ್ಲಿ ಸಿಂಗಲ್ ನಾಯಕತ್ವದಲ್ಲಿ ನಡೆಯುವುದಿಲ್ಲ, ಸಮಗ್ರ ನಾಯಕತ್ವದಲ್ಲಿ ಈ ಹೋರಾಟ ನಡೀತದೆ ಅನ್ನೋದಕ್ಕೆ ಒಂದು ನಮ್ಮದು ಸಪೋರ್ಟ್ ಇದೆ. ಈ ಹೋರಾಟ ಯಾವಾಗ ರಾಜಕೀಯ ತಿರುವು ಪಡ್ಕೊಳ್ಳುತ್ತೋ ಆವಾಗ ತಕ್ಷಣದಲ್ಲೇ ನಾವು ಅದರ ವಿರುದ್ಧವಾಗಿ ನಿಲ್ಲಲಿಕ್ಕೆ ರೆಡಿ ಇದ್ದೇವೆ. ಮೊದಲೇ ಹೇಳಿರ್ತೇವೆ, ಯಾವ ದಿನ ಇದು ರಾಜಕೀಯಕ್ಕೆ ತಿರುಗ್ತದೋ ಅವಾಗ ನಾವೇ ಉಲ್ಟಾ. ಭಗತ್ ಸಿಂಗ್ ಬ್ರಿಗೇಡ್ನ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೇನೆ. ನಮ್ಮದೊಂದು 800 ಜನ ಇದ್ದಾರೆ, ಹೆಚ್ಚಿನ ಭಾಗ ಇಲ್ಲೊಂದು ಸಿರ್ಸಿಲ್ಲ ಆ್ಯಕ್ಟಿವ್ 100 ಜನ ಇದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡ್ತೀವಿ. ಜಿಲ್ಲೆ ಯಾರಿಗೆ ಬೇಡ ಹೇಳಿ, ಎಲ್ಲರಿಗೂ ಜಿಲ್ಲೆ ಬೇಕು. ಇಲ್ಲಿ ಜಿಲ್ಲೆ ಆದ ಕೂಡಲೇ ಆಗ್ಬೇಕಾದಂಥ ಫೆಸಿಲಿಟೀಸ್ ಬೇಕು. ಜಿಲ್ಲೆ DC office ಹೋಗ್ಬೇಕಂದ್ರೆ ಒಂದಿನ ಎಲ್ಲ ಕೆಲಸ ಬಿಟ್ಕೊಂಡು ರಜೆ ಮಾಡಿ ಹೋಗುವಂಥ ತಪ್ಪಬೇಕು. ನಾವು ಸಿರ್ಸಿಲಿ ಆರಾಮಾಗಿ ಎಲ್ಲ ಕೆಲಸ ಆಗಬೇಕು, ಫೆಸಿಲಿಟೀಸ್ ಸಿಗಬೇಕು ಅನ್ನೋ ನಮಗೂ ಆಸೆ ಉಂಟು. ಮತ್ತೊಂದೇನೆಂದರೆ, ಇಲ್ಲೇನು ಎಲ್ಲರೂ ಕೇಳ್ತಾ ಇದ್ರಲ್ಲ, ಅವರು ಮೊದಲೊಬ್ರು ಚಾಲೂ ಮಾಡಿದ್ರು, ಹೆಸರು ಬೇಡ, ನಂತರ ಅವ್ರು ಬಿಟ್ಟರು, ಕಡೆಗೆ ಈಗ ಮತ್ತೊಬ್ರು ನಾಯಕತ್ವ ಸ್ಟಾರ್ಟ್ ಮಾಡಿದ್ದಾರೆ. ಮುಂದೆ ಅವ್ರು ಬಿಟ್ಟರೆ ನಂತರ ಅವ್ರು ಅವಾಗ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಮುಂದೆ ನಾವು ಬಾಕಿಯವ್ರು ನಡ್ಸ್ಕೊಂಡು ಹೋಗುವ ಅನ್ನೋದು. ಇದು ಕರೆಕ್ಟ್ ಅಲ್ವಾ? ಹಾಂ, ಓಕೆ. ಇದ್ರ ಜೊತೆ ನಾವು ಹೇಳ್ತೇವೆ, ಯಾರು ನಡೆಸಲಿಲ್ಲ ಅಂದರೆ ನಾವು ನಡ್ಸ್ಕೊ ಹೋಗ್ತೇವೆ. ಭಗತ್ ಸಿಂಗ್ ಬ್ರಿಗೇಡ್ ಅವರ ನಾಯಕತ್ವದಲ್ಲಿ ನಡ್ಸ್ಕೊ ಹೋಗ್ತೇವೆ.
Yes,
Thank you.
Subhash ಅವರು ಹೇಳಿದ ಮಾತನ್ನ ನಾನು ಫುಲ್ ಎಂಡೋರ್ಸ್ ಮಾಡ್ತೇನೆ. ಯಾಕೆಂದ್ರೆ ಹೋರಾಟ ಮುಂದುವರಿಬೇಕು, ಎಲ್ಲೇ ನಿಂತರೂ ನಿಲ್ಕೂಡ್ದು ಅಂತೇಳಿ. ಯಾವುದೇ ರಾಜಕೀಯ ಕಾರಣಗಳಿಗಾಗಿ ಇತ್ಯಾದಿ ಕಾರಣ ಹೋರಾಟ ನಿಲ್ಲಬಾರ್ದು. ಹಾಗಾಗಿ ನಾವು ಸುಭಾಷ್ ಅವರು ಈ ವಿಷಯದಲ್ಲಿ ನಮ್ಮ ಸಂಪೂರ್ಣ ಸಹಮತ ಇದೆ. ಒಂದು ಸ್ಪಷ್ಟಪಡಿಸ್ತೇನೆ, ಈ ವಿಷಯದಲ್ಲಿ ರಾಜಕೀಯವಾಗಿ ಈ ಹೋರಾಟಗಳು ತಾಡ್ಕೊಂಡ್ರೆ ಎಲ್ಲರಿಗಿಂತ ಮುಂಚೆ ಹೊರಗೆ ಬರೋ ನಾನು ನಿಮ್ಮೊಟ್ಟಿಗೆ ನಾ ಇರ್ತೇನೆ. ಓಕೆ, ಅನಂತವ್ರಿಗೂ ನಾನು ಇದು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದೇನೆ ನಾನು. ಯಾಕೆಂದರೆ ಇದು ಹೋರಾಟ ರಾಜಕೀಯೇತರವಾದ ಹೋರಾಟ, ಪಕ್ಷಾತೀತವಾದ ಹೋರಾಟ, ಜಾತ್ಯತೀತವಾದಂಥ ಹೋರಾಟ, ಎಲ್ಲ ವರ್ಗಗಳ ಹೋರಾಟ ಇದು. ಹಾಗಾಗಿ ಎಲ್ಲರೂ ಒಟ್ಟುಗೂಡಿ ಹೋಗೋಣ, ಒಳ್ಳೆ ರೀತಿ ಕೆಲಸ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.